ನಗರ್ ಉಚಿತ ವಿದ್ಯುತ್ ಯೋಜನೆಯ ಅಡಿಯಲ್ಲಿ ಮನೆಯ ಚಾವಣಿಯ ಮೇಲೆ ಸೌರ ಫಲಕಗಳನ್ನು ಅಳವಡಿಸಲು ಸರ್ಕಾರದಿಂದ ಸಬ್ಸಿಡಿ ಲಭ್ಯವಾಗಲಿದ್ದು ಕಡಿಮೆ ಬಡ್ಡಿಗೆ ಸಾಲ ಸೌಲಭ್ಯವೂ ಸಿಗಲಿದ್ದು ಈ ಯೋಜನೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಇಂದು ಚಿಕ್ಕಮಗಳೂರು ನಗರದ ಆಜದ್ಪಾ ವೃತ್ತದಲ್ಲಿ ಸೆಲ್ಕೋ ಸೋಲಾರ್ ಚಿಕ್ಕಮಗಳೂರು ವತಿಯಿಂದ ಪ್ರಾತ್ಯಕ್ಷಿಕತೆ ನಡೆಯಿತು ಏನೇ ಬರಲ್ಲ ಏನಕ್ಕೆ ಸ್ವಲ್ಪ ಮಳೆ ಜಾಸ್ತಿ ಸರ್ ಸರ್ ಆಲ್ಮೋಸ್ಟ್ ನಮ್ಮ ಮಲ್ನಾಡು ಸೈಡ್ ಜಾಸ್ತಿ ಯೂಸ್ ಮಾಡಿದ್ರೆ ಸೋಲಾರ್ ಮೇಲೆ ಅವ್ರ ಹಾಕಿದ್ರೆ ಕರೆಂಟ್ ಯಾವಾಗ ಹೋಗುತ್ತೆ ಯಾವಾಗ ಕೊಡ್ತಾರೆ ಗೊತ್ತಿಲ್ಲ ಸುಮಾರು ಒಂದು ವಾರ ಸೈಡ್ ಬರಲ್ಲ ಹೌದು ಅದನ್ನ ಹೇಳ್ತಾರೆ ಸೆಲ್ಕೋ ಸೋಲಾರ್ ದಯಾನಂದ್ ಅವರು ಮಾತನಾಡಿ ಪ್ರಧಾನಮಂತ್ರಿ ಸೂರ್ಯ ಗರ್ ಯೋಜನೆಯು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ದೇಶದ ಒಂದು ಕೋಟಿ ಮನೆಗಳ ಮೇಲ್ಛಾವಣಿಗಳಿಗೆ ಸೌರ ವ್ಯವಸ್ಥೆಯನ್ನು ಅಳವಡಿಸುವ ಮೂಲಕ ಅವರ ವಿದ್ಯುತ್ ಬಿಲ್ ವೆಚ್ಚವನ್ನು ಶೂನ್ಯಕ್ಕೆ ಇಳಿಸುವ ಗುರಿಯನ್ನು ಹೊಂದಿದ್ದು ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು ನಮಸ್ಕಾರ ನನ್ನ ಹೆಸರು ದಯಾನಂದ್ ಸೀನಿಯರ್ ಇವತ್ತು ನಾವು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಒಂದು ಯೋಜನೆ ಆಗಿರುವಂಥ ಪ್ರಧಾನಮಂತ್ರಿ ಸೂರ್ಯಗಾರ ಯೋಜನೆಯ ಸೋಲಾರ್ನ ಪ್ರಾಕಿಯನ್ನು ನಾವು ಮಾಡ್ತೇನೆ ಜನಗಳಿಗೆ ಸೋಲಾರ್ನ ಬಗ್ಗೆ ಮುನ್ನ ಅರಿವು ಮಾಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಈಗಾಗಲೇ ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆ ಆಗಿರೋದ್ರೆ ಪ್ರಧಾನಮಂತ್ರಿ ಸೂರ್ಯಗಾರ ಯೋಜನೆಗೆ ಸಬ್ಸಿಡಿಗಳನ್ನು ಕೊಟ್ಟು ಜನಗಳಿಗೆ ಅರಿವನ್ನು ಸೋಲಾರ್ ಬಗ್ಗೆ ಅರಿವನ್ನು ಅದಕ್ಕೋಸ್ಕರ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಆಜಾದ್ ಪಾರ್ಕ್ ಬಳಿ ನಾವು ಅದರ ಪ್ರಾತ್ಯಕ್ಷತೆ ನೀಡಿ ಜನಗಳಿಗೆ ಅರಿವು ಮೂಡಿಸ್ತಿದ್ದೇವೆ ಅದೇ ರೀತಿ ಸೋಲಾರಲ್ಲಿ ಯಾವುದೇ ಮೆಟೀರಿಯಲ್ಗಳು ಯಾವುದೇ ವರ್ಕ್ ಆಗುತ್ತೆ ಅದರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ನಾವು ಇಲ್ಲಿ ಎರಡು ದಿನದ ಕಾರ್ಯಾಗಾರವನ್ನು ನಾವು ಮಾಡ್ತಾ ಇದ್ದೇವೆ ಇದರಿಂದ ಜನಗಳಿಗೆ ಏನು ಉಪಯೋಗ ಈಗ ಪ್ರಧಾನಮಂತ್ರಿ ಸೂರ್ಯಕಾರಿ ಯೋಜನೆಯಲ್ಲಿ ಜನಗಳಿಗೆ ಏನು ಉಪಯೋಗ ವರ್ಷ ಅಗ್ರಿಮೆಂಟ್ ಆಗುತ್ತೆ ಇದೆಲ್ಲ ಒಂದು ಇದೆಲ್ಲ ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಾವು ಇವತ್ತು ಇಲ್ಲಿ ಜನಗಳಿಗೆ ನೀಡ್ತಾ ಇದ್ದೀವಿ ಅಂತ ಅಜಾಜ್ ಬಾತ್ ಇವತ್ತು ಇವತ್ತು ಮತ್ತೆ ನಾಳೆ ಎರಡು ದಿನ ಕ್ಯಾಂಪ್ ಮಾಡ್ತಾ ಇದ್ವಿ ಮೇನ್ ಮುಖ್ಯ ಉದ್ದೇಶ ಅಂತ ಪಿಎಂ ಪಿ ಎಂ ಯೋಜನೆ ಬಗ್ಗೆ ಜನಗಳಿಗೆ ಮಾಹಿತಿ ನೀಡುವಂತ ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ ಹಾಗಾಗಿ ಇಲ್ಲಿ ಬರೋದು ಬಂದಿರೋ ಎಲ್ಲರಿಗೂ ಕೂಡ ಪಿ ಎಂ ಸೂರ್ಯಗರ್ ಯೋಜನೆ ಅಂದ್ರೆ ಏನು ಅದರಿಂದ ಹೇಗೆ ಸೋಲರ್ ಸೋಲಾರ್ ಹಾಕೋದ್ರಿಂದ ಅವ್ರಿಗೆ ಏನು ಉಪಯೋಗ ಅವ್ರಿಗೆ ಎಷ್ಟು ಕರೆಂಟ್ ಬಿಲ್ ಸೇವ್ ಆಗುತ್ತೆ ಅಂತ ಎಲ್ಲರಿಗೂ ಕೂಡ ಮಾಹಿತಿ ನೀಡ್ತಾ ಇದೀವಿ ಹೀಗಾಗಿ ನಮ್ಮ ಆಫೀಸ್ ಕೂಡ ನಮ್ಮಲ್ಲಿ ಹೌಸಿಂಗ್ ಬೋರ್ಡ್ ಅಲ್ಲಿ ಇರೋದ್ರಿಂದ ಚಿಕ್ಕಮಂಗ್ಳೂರು ಭಾಗ ಅಥವಾ ಕಡೂರು ಭಾಗದ ಎಲ್ಲರಿಗೂ ಕೂಡ ಚಿಕ್ಕ ಡಿಸ್ಟಿಕ್ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ ಹಾಗಾಗಿ ಇದ್ರ ಉಪಯೋಗನ ಎಲ್ಲ ಜನರು ಕೂಡ ಉಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮ್ಮ ಸೂರ್ಯಗಾರನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ನಿ